ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ತಾಜಾ ಹಣ್ಣಿನ ರಸವನ್ನ ಸೇವಿಸಿ. ಬೆಳಗ್ಗೆ ಬೆಳಗ್ಗೆ ಫ್ರೂಟ್ ಜ್ಯೂಸ್ ಕುಡೀರಿ ಅಂತ ಇವಾಗ ನಿಮಗೆ ಬೆಳಗ್ಗೆ ಪಾಪಪ್ ಆಗುತ್ತೆ ಅಲ್ಲ, ನೋಟಿಫಿಕೇಶನ್ ಬಂದ ತಕ್ಷಣ ಓಪನ್ ಮಾಡಿದ ತಕ್ಷಣ ಮೆಸೇಜ್ ಬರುತ್ತೆ, ಇವತ್ತಿನ ಚಾಪ್ಟ್ರಲ್ಲಿ ಜ್ಯೂಸ್ ಕುಡಿಬೇಕು ಅಂತ. ಸೊ ಇವಾಗ ಹೋಗಿ ಅಟ್ಲೀಸ್ಟ್ ಅಟ್ಲೀಸ್ಟ್ ಕೇಳಿಸ್ಕೊಂಡಾಗಾದ್ರೂ ಹೋಗ್ಬಿಟ್ಟು ಒಂದನ್ನ ಏನು ಅಪ್ಲೈ ಮಾಡ್ಕೊಂಬಿಡೋಣ. ಸೊ ಇದ್ರ ಬಗ್ಗೆನೂ ಒಂದು ಚಾಪ್ಟರ್ ಇದೆಯಾ, ಇದನ್ನು ಹೇಳ್ತಾರಾ? ಹೌದು. ಈ ಬುಕ್ಕಿಗೂ ಇಲ್ಲಿರುವಂಥ ವಿಷಯಕ್ಕೂ ಏನು ಮೇಜರ್ ಸಂಬಂಧ ಅಂದರೆ, ನಮ್ಮ ಜೀವನನ ನಾವು ಹೇಗೆ ಬದುಕಬೇಕು, ಸಾಯೋ ಟೈಮಲ್ಲಿ ನನ್ನ ಸುತ್ತ ಯಾರಿರಬೇಕು, ಯಾವ ಥರದ ಒಂದು ಸಾವು ನನಗೆ ಬರಬೇಕು, ಯಾವ ಥರದ ಒಂದು ಸಾವನ್ನ ನಾನು ಅನುಭವಿಸ್ಬೇಕು ಅಂದರೆ ನಾನು ಹೇಗೆ ಜೀವನ ಜೀವನನ ಜೀವಿಸ್ಬೇಕು ಅನ್ನೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದೇ ಈ ಬುಕ್ನ ಅರ್ಥ. ಆರೋಗ್ಯದಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಹಣದಲ್ಲಾಗಿರ್ಬೋದು, ಸಂಬಂಧಗಳಲ್ಲಾಗಿರ್ಬೋದು, ಈ ರೀತಿ ಜೀವಿಸಿದ್ರೇನೆ ನೀನು ಸತ್ತಾಗ ಯಾರು ಅಳ್ತಾರೆ ಅಂದರೆ ಇಡೀ ಪ್ರಪಂಚ ನೀನು ಸತ್ತಾಗ ಆ್ಯಕ್ಚುಲಿ ಇವ್ರನ್ನ ಮಿಸ್ ಮಾಡ್ಕೊಂಡೆ ಅಂತ ಅನ್ಬೇಕಂತೆ. ಅಂತ ಕೆಲ್ಸಗಳು ಮಾಡಿದ್ರೆ ಮಾತ್ರನೇ ಪ್ರಪಂಚ ನಮ್ಮನ್ನ ನೆನ್ಸ್ಕೊಳ್ಳುತ್ತೆ. ನಮ್ಮನ್ನ ನೆನ್ಸ್ಕೋಬೇಕು ಯಾವಾಗಲೂ, ನಾನು ಗ್ರೇಟ್ ಆ ಥರ ಅಲ್ಲ, ನಮ್ಮನ್ನ ನೆನ್ಸ್ಕೊಳ್ಳುವಂಥ ಕೆಲಸಗಳನ್ನ ನಾವು ಮಾಡಿರ್ಬೇಕು ಅನ್ನೋದು ಈ ಬುಕ್ನ ಅರ್ಥ. ಓಕೆ, ಈ ಒಂದು ಚಾಪ್ಟರ್ ಅಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದ್ರೆ, ತಾಜಾ ಹಣ್ಣಿನ ರಸವನ್ನ ಸೇವಿಸಿ ಅಂದ್ರೆ fruit juice, fresh fresh okay fruit juice ಅಂದ ತಕ್ಷಣ ಹೋಗಿ ನಾವು ಹೆಸರು ಹೇಳಲ್ಲ, ಸಾರಿ, ಏನೇನೇನೇನೋ ಜ್ಯೂಸ್ಗಳಿದೆ ಅಲ್ಲ, ನಾವು ಒಂದ್ಸಲ ಹೋದ್ರೆ ಯಾವ್ಯಾವ ಬ್ರ್ಯಾಂಡ್ ಸಿಗುತ್ತೆ ನಮಗೆ ಗೊತ್ತಿದೆ. ಮಕ್ಳಿಗೂ ನಾವು ಜ್ಯೂಸ್ ಅಂದ ತಕ್ಷಣ ಇಮಿಡಿಯೇಟಾಗಿ ತಂದ್ಕೊಡೋದು ಅಂಥವನ್ನೇ. ಸೊ ಅದ್ರ ಬದಲು ನಾವು ಫ್ರೆಶ್ ಜ್ಯೂಸನ್ನ ಕುಡಿಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಆಹಾರ ಅನ್ನೋದು ಕೂಡ ನಮ್ಮ ಮನಸ್ಥಿತಿಯ ಮೇಲೆ ಆಧಾರವಾಗಿರುತ್ತೆ. ನಮ್ಮ ಮನಸ್ಥಿತಿ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಸೇವಿಸುವಂತಹ ಆಹಾರಗಳು ಕೂಡ ಮ್ಯಾಟ್ರ್ ಆಗುತ್ತೆ. ಬರೀ ಮನ್ಸಿಗೆ ಬರೀ ಥಿಂಕಿಂಗ್ ಅಷ್ಟೇ ಅಲ್ಲ, ಥಿಂಕಿಂಗ್ ಚೆನ್ನಾಗಾಗಕ್ಕೆ ಫುಡ್ಡು ಕೂಡ ಮ್ಯಾಟ್ರ್ ಆಗುತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನಮ್ಮ ಮನಸ್ಥಿತಿ ಚೆನ್ನಾಗಾಗ್ಬೇಕು ಅಂತ ಅಂದ್ರೆ ನಮ್ಮ ಆಹಾರ ಕೂಡ ಚೆನ್ನಾಗಿರ್ಬೇಕು, ನಮ್ಮ ಆಲೋಚನೆಗಳು ಸ್ಪಷ್ಟವಾಗಿರ್ಬೇಕು ಅಂತ ಅಂದ್ರೆ ಯಾಕೆ ಆವಾಗಿನ ಕಾಲದಲ್ಲಿ ಪ್ರಾಚೀನ ಕಾಲದ ಋಷಿ ಮುನಿಗಳೆಲ್ಲ ಹಗುರವಾಗಿರುವಂಥ ಆಹಾರಗಳನ್ನ ತಿಂತಾ ಇದ್ರು, ಹಣ್ಣು, ತರಕಾರಿ, ಆ ಸೊಪ್ಪುಗಳನ್ನ ಜಾಸ್ತಿ ಯಾಕೆ ಅವ್ರು ಅದನ್ನ ತಿಂತಾ ಇದ್ರು ಅಂದ್ರೆ ಅವರ ಒಂದು ಟೈಮು, ಓಕೆ, ಅವರ ಒಂದು ಎನರ್ಜಿ ಡೈಜೆಷನ್ಗೆ ಹೋಗ್ತಾ ಹೋಗಲ್ಲ ಅದು ಅಂತ. ಸಿ, ನೀವು ನಾನ್ ವೆಜ್ ತಿಂದ್ರೆ ಅಥವಾ ಯಾವ್ದಾದ್ರು ನೀವು ಬೇರೆ ಮೈದಾ ಐಟಮ್ಸ್ಗಳು ಆ ಥರ ಹೆವಿ ಫುಡ್ಗಳು ನೀವು ತಿಂದಾಗ ಏನಾಗುತ್ತೆ, ನಿಮ್ಮ ಎನರ್ಜಿ ಫುಲ್ಲು ಡೈಜೆಷನ್ಗೆ ಹೋಗುತ್ತೆ. ನಮ್ಮೆಲ್ಲ ಕೆಲಸ ಡೈಜೆಷನ್ ಕಡೆಗೆ ಫೋಕಸ್ ಮಾಡುತ್ತೆ. ಯಾವಾಗ ನಮ್ಮ ಎಲ್ಲ ಎನರ್ಜಿ ಬರೀ ಡೈಜೆಷನ್ ಮಾಡೋ ಕೆಲಸಕ್ಕೆ ಮಾತ್ರ ಫೋಕಸ್ ಮಾಡುತ್ತೆ, ಆವಾಗ ನಮಗೇನಾಗುತ್ತೆ, ಆಟೋಮೆಟಿಕ್ ಆಗಿ ಬೇರೆ ಎಲ್ಲ ಕೆಲಸಗಳು ಕೂಡ ನಾವು ಕಡಿಮೆ ಮಾಡೋಕ್ಕೆ ಶುರು ಮಾಡ್ತೀವಿ, ನಮಗೇ ಗೊತ್ತಿರಲ್ಲ. ಓಕೆ, ಒಂಥರ ಟಯರ್ಡ್ನೆಸ್ ಫೀಲ್ ಆಗುತ್ತೆ, ಅಯ್ಯೋ ನಿದ್ದೆ ಮಾಡ್ಬಿಡೋಣ ಅನ್ಸುತ್ತೆ, ಸೋಮಾರಿತನ ಬರುತ್ತೆ. ಯಾಕೆ ಇದೆಲ್ಲ ಬರುತ್ತೆ ಅಂದ್ರೆ ನಮ್ಮ ಎನರ್ಜಿ ಫುಲ್ಲು ಡೈಜೆಷನ್ ಕಡೆ ಹೋಗಿರುತ್ತೆ. ಇದು ಆ್ಯಕ್ಚುಲಿ ಹೆಲ್ತ್ ರಿಲೇಟೆಡ್ ನಮ್ಮದು ನೆಕ್ಸ್ಟ್ ಏನಾದ್ರು ಸೆಷನ್ ಮಾಡಿದಾಗ ನಾನು ಹೇಳ್ತೀನಿ ಹೆಂಗೆ ಅಂತ ಹೇಳಿ. ಅದಕ್ಕೋಸ್ಕರನೇ ಅವಾಗಿನ ಕಾಲದ ಋಷಿಮುನಿಗಳು ಯಾಕೆ ತಪಸ್ ಮಾಡ್ತಾ ಇದ್ರು ಅವರು, ಆ ತಪಸ್ಸಿಗೆ ಭಂಗ ಆಗ್ಬಾರ್ದು, ಅವ್ರು ಮಾಡ್ತಾ ಇರುವಂಥ ಎನರ್ಜಿಗಳು ಏನ್ ಹೇಳ್ತಾರೆ ಸಮಾಜಕ್ಕೆ ಒಳ್ಳೇದಾಗುವಂಥದ್ದು, ಪ್ರಕೃತಿಗೆ ಒಳ್ಳೇದಾಗುವಂಥ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ರು. ಅದು ಅವರಿಗೆ ಸ್ಟಾಪ್ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರು ಈ ತರ ಫ್ರೆಶ್ ಫ್ರೂಟ್ಸ್ಗಳಾಗಿರ್ಬೋದು ಅಥವಾ ಜ್ಯೂಸ್ಗಳಾಗಿರ್ಬೋದು, ಈ ಥರದನ್ನ ಅಂದ್ರೆ ಹಣ್ಣಿನ ರಸಗಳು, ಹಣ್ಣುಗಳನ್ನ ತಿಂತಾ ಇದ್ರು, ಲಘು ಆಹಾರಗಳನ್ನ ಅವರು ಸೇವಿಸ್ತಾ ಇದ್ರು ಅಂತ. ಇದರಿಂದ ಏನಾಗುತ್ತೆ, ಶಾಂತಿ ಹೆಚ್ಚಾಗತ್ತೆ. ಓಕೆ, ಆ ಶಾಂತಿ ಹೆಚ್ಚಾಗತ್ತೆ, ಧ್ಯಾನ ಮಾಡೋದಕ್ಕೆ ಜಾಸ್ತಿ ನಮಗೆ ಏನು ಫೋಕಸ್ಡ್ ಆಗಿರೋದಕ್ಕೆ ಹೆಲ್ಪ್ ಆಗುತ್ತೆ. ಫುಡ್ಡು ನಾವು ಜಾಸ್ತಿ ಫ್ರೂಟ್ಸ್ ಜ್ಯೂಸ್ಗಳು ಫ್ರೂಟ್ಸ್ಗಳು ತಿನ್ನೋದ್ರಿಂದ ಫೋಕಸ್ ಜಾಸ್ತಿ ಆಗುತ್ತೆ, ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಮ್ಮ ಆಹಾರದ ಒಂದು ಇದರಲ್ಲೂ ಕೂಡ ಹಣ್ಣಿನ ಜ್ಯೂಸನ್ನ ನಾವು ತಗೊಳ್ಳೋದ್ರಿಂದ ನಮ್ಮ ಮನಸ್ಸಿಗೂ, ದೇಹಕ್ಕೆ ಮಾತ್ರ ಅಲ್ಲ ಮನಸ್ಸಿಗೂ ಕೂಡ ಅದು ಬೆನಿಫಿಟ್ ಆಗುತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಕೆಟ್ಟ ಆಹಾರಗಳು ಅಥವಾ ದೊಡ್ಡ ಪ್ರಮಾಣದ ಆಹಾರಗಳನ್ನ ಸೇವಿಸೋದ್ರಿಂದ ನಮ್ಮ ಶಕ್ತಿಯ ಮಟ್ಟ ತಗ್ಗತ್ತೆ, ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ನಮ್ಮ ಪೂರ್ಣ ಸಾಮರ್ಥ್ಯ, ನಮ್ಮ ಮನಸ್ಸು ಎಲ್ಲವೂ ಕೂಡ ಕಂಪ್ಲೀಟ್ಲಿ ಗೊಂದಲ ಆಗತ್ತೆ. ಅದರಲ್ಲೂ ಜಿಡ್ಡಿನ ಐಟಮ್ಸ್ಗಳನ್ನ ಅಂದ್ರೆ ಎಣ್ಣೆ ಪದಾರ್ಥಗಳನ್ನ ಜಾಸ್ತಿ ತಿನ್ನೋದ್ರಿಂದ ಬೊಜ್ಜು ಜಾಸ್ತಿ ಆಗತ್ತೆ. ಸೊ ಆ ಬೊಜ್ಜನ್ನ ಕರಗ್ಸೋದಕ್ಕೆ ಮತ್ತೆ ನನ್ನ ಎಲ್ಲ ಶಕ್ತಿ ಅಲ್ಲಿಗೆ ಹೋಗಕ್ ಶುರು ಆಗತ್ತೆ. ಸೊ ಈ ರೀತಿ ಆಗಿ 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 ನಾನು ನಿಧಾನವಾಗಿ ಬೇಗ ಏಜ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಬೇರೆ ಬೇರೆ ಕಾಯಿಲೆಗಳನ್ನ ನಾವು welcome ಮಾಡ್ಕೊಳ್ತೀವಿ. ಹಾಗಾಗಿ ನಿಮ್ಮ ಅತ್ಯುತ್ತಮವಾದ ಜೀವನ ನಡೆಸೋಕೆ ಆಹಾರ ಅಭ್ಯಾಸವು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆಹಾರ ಅಭ್ಯಾಸಗಳನ್ನ, ಶಿಸ್ತಿನ ಆಹಾರ ಅಭ್ಯಾಸಗಳನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮ ಶಕ್ತಿಯ ಮಟ್ಟ ಮತ್ತೆ ಮನಸ್ಥಿತಿಗಳು ತುಂಬಾ ಚೆನ್ನಾಗಿರ್ಬೇಕು ಅಂದ್ರೆ, ಹೆಚ್ಚು ಮಾಡ್ಕೋಬೇಕು ಅಂದ್ರೆ ಅತ್ಯುತ್ತಮ ಆಹಾರ ಪದ್ಧತಿ ಏನು ವಿಧಾನವನ್ನ ನಾವು ಅನುಸರಿಸ್ಬೇಕು. ಹಣ್ಣಿನ ರಸವನ್ನ ನಾವು ಸೇರಿಸುವಂತ ಅಭ್ಯಾಸ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಆ ನಿಮ್ಮ ಮನೆಯಲ್ಲಿ ಅವ್ರೇನ್ ಹೇಳ್ತಿದ್ದಾರೆ ಅಂತಂದ್ರೆ, ಚಿಕ್ಕ ವಯಸ್ಸಿಂದ ದೊಡ್ಡೋರ್ವರೆಗೂ ಪ್ರತಿಯೊಬ್ರು ಕೂಡ ಹಣ್ಣಿನ ಒಂದು ಜ್ಯೂಸ್ನ ಕುಡೀರಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇವರು ರಾಬಿನ್ ಶರ್ಮಾ ಅವ್ರು ಏನ್ ಹೇಳ್ತಿದ್ದಾರೆ, ಅವರ ಅಡ್ಗೆ ಮನೇಲಿ ಅವ್ರಿಗೆ ತುಂಬಾ ಇಷ್ಟ ಆಗುವಂತ ಒಂದು ಐಟಮ್ ಯಾವುದು ಅಂದ್ರೆ ಅದು ಮಿಕ್ಸಿ ಅಂತೆ, ಫ್ರೂಟ್ ಜ್ಯೂಸ್ ಮಾಡುವಂತ ಮಿಕ್ಸಿ ಅಂತೆ, ಅದೇ ನನಗೆ ಆಸ್ತಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿದಿನ ನಾನು ಏನು ಹಣ್ಣನ್ನ ಹಣ್ಣಿನ ಜ್ಯೂಸ್ನ ನಾನು ಪ್ರತಿದಿನ ಕುಡಿತೀನಿ. ಆ್ಯಂಡ್ ತುಂಬ ಜನ ಹೇಳ್ತಾರೆ ಹಣ್ಣು ಜ್ಯೂಸ್ ಕುಡಿಯೋಕ್ಕೆ ಲೈಕ್ ಏನು ಏನು ಹಣ್ಣಿಗೆಲ್ಲ ಜಾಸ್ತಿ ಖರ್ಚಾಗ್ಬಿಡುತ್ತೆ ಅಂತ. ಸಿ ವೆರಿ ಸಿಂಪಲ್, ಏನು ಗೊತ್ತಾ, ನಾವು ಖರ್ಚು ಮಾ ಚಾಟ್ಸ್ಗೆ ಕೊಡುವಂಥ ದುಡ್ಡು, ಬೇರೆ ದೊಡ್ಡ ದೊಡ್ಡ ಆಹಾರಗಳಿಗೆ ಕೊಡುವಂಥ ದುಡ್ಡನ್ನ ನಾವು ಸ್ವಲ್ಪ ಕಡಿಮೆ ಮಾಡಿದ್ರೆ, ಅಂದರೆ ಆ ತಿನ್ನೋದನ್ನ ಕಡಿಮೆ ಮಾಡಿದ್ರೆ ಹಣ್ಣನ್ನ ಕೊಂಡ್ಕೋಬೋದು. ನಮಗೆ ಹಣ್ಣನ್ನ ಯಾಕೆ ಕೊಂಡ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ because ನಾವು ಬೇರೆದಕ್ಕೆ ಖರ್ಚು ಮಾಡ್ತಾ ಇದ್ದೀವಿ, ಹಾಗಾಗಿ ತಗೊಳಕ್ ಆಗ್ತಾ ಇಲ್ಲ. ಆ್ಯಂಡ್ ಇವತ್ತಿಂದ ನಾನು ಕರೆಕ್ಟಾಗಿ ಫುಡ್ಡನ್ನ ಕರೆಕ್ಟಾಗಿ ಫಾಲೋ ಮಾಡಲಿಲ್ಲ ಅಂದ್ರೆ ಭವಿಷ್ಯದಲ್ಲಿ ನಾನು ಮೆಡಿಸಿನ್ಸ್ಗಳಿಗೆ ದುಡ್ಡು ಖರ್ಚು ಮಾಡಬೇಕಾಗತ್ತೆ. ಸೊ ನಾನು ತಗೊಳ್ಳೋ ಮೆಡಿಸಿನ್ಸ್ಗೆನೆ ತಿಂಗಳಿಗೆ ನಾಲ್ಕು ಸಾವಿರ ಐದು ಸಾವಿರ ಕೊಡೋ ಜಾಗದ ಕೊಡಬೇಕಾಗತ್ತೆ. ಅದ್ರ ಬದಲು ನಾನು ಇವಾಗಿಂದನೇ ಹಣ್ಣಿಗೆ ನಾನೊಂದು ಮೂರು ಸಾವಿರ ಖರ್ಚು ಮಾಡಿದ್ರೆ, ಹಣ್ಣಿಗೆ ನಾನು ಮೂರು ಸಾವಿರ ಖರ್ಚು ಮಾಡಿದ್ರೆ ಮುಂದೆ ಫ್ಯೂಚರಲ್ಲಿ ಹಾಸ್ಪಿಟಲಿಗೆ ಮೂವತ್ತು ಸಾವಿರ ಪ್ರತಿ ತಿಂಗಳು ಖರ್ಚು ಮಾಡೋದು ತಪ್ಪತ್ತೆ. ಹಾಗಾಗಿ ಆಹಾರ ಪದ್ಧತಿ ಕೂಡ ಅಭ್ಯಾಸ ಮಾಡ್ಕೊಳ್ಳಿ, ಜ್ಯೂಸ್ನ ಹಣ್ಣನ್ನ ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಯಾವುದಾದ್ರೂ ಸರಿ ಮಿಕ್ಸ್ ಮಾಡಿಕೊಂಡು ಯಾವ ಹಣ್ಣಿದೆ ಅದನ್ನ ಮಿಕ್ಸ್ ಮಾಡಿಕೊಂಡು ಕುಡೀರಿ, ಹಣ್ಣನ್ನ ತಿನ್ನಿ. ಒಟ್ನಲ್ಲಿ ಹಣ್ಣನ್ನ ನೀವು ಜಾಸ್ತಿ ಸೇವಿಸ್ತಾ ಬನ್ನಿ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಏನಂತ ಅಂದ್ರೆ ಊಟಕ್ಕೆ ಮುಂಚೆ ಹಣ್ಣನ್ನ ತಿನ್ನೋದಾಗಿರ್ಬೋದು, ಅವಾಗೆಲ್ಲ ಒಂದಿತ್ತು, ಈಗಲೂ ಇದೆ, ಏನು ದಿನಕ್ಕೆ ಒಂದು ಆ್ಯಪಲ್ ತಿಂದ್ರೆ ನಾವು ಡಾಕ್ಟ್ರಿಂದ ದೂರ ಇಡ್ಬೋದು ಅಂತ ಹೇಳಿ. ಬಟ್ ಇವಾಗ ಹೇ ಏನಾಗಿದೆ ನಮ್ಮ ಪರಿಸ್ಥಿತಿ? ಓಕೆ, ತುಂಬ ರಶ್ ಇರೋ ಜಾಗ ಯಾವುದು ಅಂತ ಅಂದ್ರೆ ಟು ಬಿ ಫ್ರ್ಯಾಂಕ್, ಒಂದು ಹಾಸ್ಪಿಟಲ್, ಇನ್ನೊಂದು ದೇವಸ್ಥಾನ ಜಾಸ್ತಿ ರಶ್ ಇರೋದು, ಇನ್ನೂ ಒಂದಿದೆ ಬಾರು, ಅದಿರ್ಲಿ ಸೈಡಲ್ಲಿ, ಇವೆರಡು ಜಾಸ್ತಿ. ಓಕೆ, ಸೊ ಒಂದು ದೇವಸ್ಥಾನ, ಇನ್ನೊಂದು ನಮಗೆಲ್ಲ ಗೊತ್ತಿರೋ ಹಾಗೆ ಹಾಸ್ಪಿಟಲ್. ಯಾಕೆ ಕಷ್ಟ ಬಂತು ಅಂತ ದೇವ್ರ ಹತ್ರ ಹೋಗ್ತೀವಿ, ಕಷ್ಟ ಯಾಕೆ ಬಂತು? ಶಿಸ್ತಿನ ಒಂದು ಲೈಫ್ನ ಫಾಲೋ ಮಾಡಿಲ್ಲ ನಾನು, ಅದು ಹಣದಲ್ಲಾಗಿರ್ಬೋದು ಆರೋಗ್ಯದಲ್ಲಾಗಿರ್ಬೋದು, ಡಿಸಿಪ್ಲಿನ್ ಮೇಂಟೈನ್ ಮಾಡಿಲ್ಲ, ಕಷ್ಟ ನಾನೇ ಇನ್ವೈಟ್ ಮಾಡ್ಕೊಂಡಿದ್ದೀನಿ, ಪರಿಹರಿಸು ಅಂತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ದೇವಸ್ಥಾನಗಳಿಗೆ ಹೋಗೋದು ಜಾಸ್ತಿ ಆಗಿದೆ. ಆ್ಯಂಡ್ ಹಾಸ್ಪಿಟಲ್ಗೆ ಯಾಕೆ ಬರ್ತಾ ಇದ್ದೀವಿ? ಎಗೇನ್ ಶಿಸ್ತನ್ನ ನಾವು ಫಾಲೋ ಮಾಡಿಲ್ಲ ನಮ್ಮ ಲೈಫಲ್ಲಿ, ಆರೋಗ್ಯದಲ್ಲಿ, ಸೊ that ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ. ನನ್ನ ಒಳ್ಳೆ ಆರೋಗ್ಯಗಳಿಗೆ ನಾನು ಹಣ ಕೊಡೋದಕ್ಕೆ ಅವತ್ತು ಯೋಚನೆ ಮಾಡಿದ್ದಕ್ಕೇನೆ ಇವತ್ತು ಹಾಸ್ಪಿಟಲ್ಗೆ ಹಣ ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಹಣ್ಣಿನ ಒಂದು ಏನು ತಗೊಳ್ಳೋದಕ್ಕೆ ಯಾವತ್ತೂ ಹಿಂದೆ ಮುಂದೆ ನೋಡಬೇಡಿ. ಹಣ್ಣಿನ ಜ್ಯೂಸು, ಎಳ್ನೀರು ಇಂಥವಕ್ಕೆ ನಾವು ಜಾಸ್ತಿ ಲೈಕ್ ಹಣ್ಣುಗಳಿಗೆ ಹೆಚ್ಚು ಪ್ರಿಯಾರಿಟಿ ಕೊಡೋಣ. ನಮ್ಮ ಆಹಾರ ಎಷ್ಟು ಆರೋಗ್ಯವಾಗಿರುತ್ತೆ, ನಮ್ಮ ಮನಸ್ಸು ಮತ್ತು ನಮ್ಮ ದೇಹ ಅಷ್ಟೇ ಆರೋಗ್ಯವಾಗಿರುತ್ತೆ. ಸೊ ಇವತ್ತಿಂದ ಎಲ್ಲಾದರೂ ಹೋದರೆ ಏನಾದರೂ ಕುಡಿಬೇಕು ಅಂದರೆ ಏನು ಸಿಕ್ಕಿಲ್ಲ ಅಟ್ಲೀಸ್ಟ್ ನಿಂಬೆಹಣ್ಣು ಜ್ಯೂಸ್ ಕುಡೀರಿ ಮನೇಲಿ ಮಾಡಿಕೊಂಡು. ಅದ್ರ ಬದಲು ಲೈಕ್ ಬೇರೆ ಬೇರೆ ಬ್ರ್ಯಾಂಡ್ಗಳು ಏನೇನಿದೆ ಅದನ್ನು ಅವಾಯ್ಡ್ ಮಾಡೋಣ. ಸಿ ಒಂದು ನಮ್ಮ ದೇಶನೂ ನಾವು ಡೆವಲಪ್ ಮಾಡ್ದಂಗೆ ಆಗುತ್ತೆ, ನಮ್ಮ ಸ್ವದೇಶಿ ಕೂಡ ಅಂದರೆ ನಮ್ಮ ರೈತರು ಕೂಡ ಬೆಳೀತಾರೆ, ಆ್ಯಂಡ್ ಅದು ಕೂಡ ಇಂಡೈರೆಕ್ಟ್ಲಿ ಹೆಲ್ಪ್ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಆರೋಗ್ಯ ಚೆನ್ನಾಗಿರುತ್ತೆ. ಈಗಿನ ಮಕ್ಕಳುಗಳಿಗೆ ದಯವಿಟ್ಟು ಈ ಫ್ರೂಟ್ ಜ್ಯೂಸ್ಗಳನ್ನು ಅಭ್ಯಾಸ ಮಾಡಿಸಿ. ಎಳ್ನೀರು ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ ಅಂತ ಅಭ್ಯಾಸ ಮಾಡಿಸಿ. ಬೇಕಾದರೆ ಎಳ್ನೀರನ್ನ ತೊಗೊಂಬಂದು ಅದ್ರೊಳಗಡೆ ಇರೋ ಕಾಯಿ ಏನಿರುತ್ತೆ ಅದು ಮತ್ತು ಎಳ್ನೀರನ್ನ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಕಲ್ಸಕ್ಕರೆ ಮಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ ಜ್ಯೂಸ್ ಮಾಡಿ ಕೊಡಿ. ಈ ಥರದ್ದೆಲ್ಲ ಮಕ್ಳಿಗೆ ಅಭ್ಯಾಸ ಮಾಡಿಸಿದ್ರೆ ಟೇಸ್ಟಿನೂ ಅನಿಸುತ್ತೆ, ಹೆಲ್ದಿನೂ ಅನಿಸುತ್ತೆ. ನಾನು ಲಾಸ್ಟು ಎಷ್ಟೊಂದು ಚಾಪ್ಟರ್ಗಳಲ್ಲಿ ಹೇಳಿದ್ದೀನಿ ಹೆಲ್ದಿ ಫುಡ್ ಅನ್ನೋದನ್ನು ಫೀಡ್ ಮಾಡಿ ಅಂತ. ಸೊ ಇದನ್ನು ನಾವು ಮಾಡೋಣ, ನಮ್ಮ ಮಕ್ಕಳಿಗೂ ಅಭ್ಯಾಸ ಮಾಡಿಸೋಣ. ಅಟ್ಲೀಸ್ಟ್ ಮುಂದಿನ ಜನ್ರೇಷನಲ್ಲಿ ಹಾಸ್ಪಿಟಲ್ಸ್ಗಳು, ಮೆಡಿಸಿನ್ಸ್ಗಳು ಆದಷ್ಟು ಕಡಿಮೆ ಆಗಿ ನಮ್ಮ ನೇಚರೇ ಎಲ್ಲಾನು ಹೀಲ್ ಮಾಡುತ್ತೆ. ಆ ರೀತಿ ನಾವು ಆಗೋಣ. ನಮಗೆಲ್ಲ ಗೊತ್ತಿದೆ, ಅವಾಗೆಲ್ಲ ಹಾಸ್ಪಿಟಲ್ಸ್ ಇರಲಿಲ್ಲ, ಅವಾಗೆಲ್ಲ ನೂರು ವರ್ಷ, ನೂರೈವತ್ತು ವರ್ಷ, ಇನ್ನೂರು ವರ್ಷ ಬದುಕ್ತಾ ಇದ್ರು. ಅವಾಗಿಲ್ಲ ಅವಾಗೆಲ್ಲ ಫಿಸಿಕಲಿ ಎಷ್ಟು ಫಿಟ್ ಆಗಿರ್ತಿತ್ತು. ಹಲ್ಲುಗಳು ಸ್ಪೆಷಲಿ ಅವರು ಡೆತ್ ಟೈಮ್ ಆದ್ರೂ ಕೂಡ ಹಲ್ಲುಗಳು ಬಾಯಲ್ಲಿ ಹಾಗೆ ಇರ್ತಾ ಇತ್ತು. ಇವತ್ತು ಚಿಕ್ಕ ಏಜ್ಗೆನೆ ನಾವು ಎಷ್ಟೊಂದು ಹಲ್ಲುಗಳನ್ನ ತಗ್ಸ್ಕೊಂಡು ಹುಳ್ಕಲ್ ಹಾಕ್ಸ್ಕೊಂಡು ಆರ್ಟಿಫಿಷಿಯಲ್ ಕ್ಯಾಪ್ ಹಾಕೊಂಡು ಓಡಾಡ್ತಾ ಇದ್ದೀವಿ. ಸೊ ಇವತ್ತು ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ, ಇವತ್ತು ನಮ್ಮ ಮಕ್ಕಳಿಗೆ ನಾವು ಇದನ್ನ ಅವೇರ್ನೆಸ್ ಕೊಡ್ಲಿಲ್ಲ ಅಂದ್ರೆ, ನಮ್ಮ ಕೈಯಾರೆ ನಮ್ಮ ಮಕ್ಕಳನ್ನ ಗೊತ್ತಿದ್ದು ನಾವೇ ಹಾಳು ಮಾಡ್ದಂಗಾಗುತ್ತೆ. ಹಾಗಾಗಿ ಒಳ್ಳೆ ಆಹಾರ ಪದ್ಧತಿಗಳನ್ನ ಅಭ್ಯಾಸ ಮಾಡ್ಕೊಳ್ಳೋಣ, ಆರೋಗ್ಯವಾಗಿರೋಣ. Thank you.